ಹೊಟ್ಟೆ ಮೇಲೆ ಪ್ರೆಷರ್ ಬೀಳೋ ಹಾಗೆ ಕ್ಲೀನಾಗಿ ಪ್ರೆಸ್ ಮಾಡಬೇಕು. ಕ್ಲೀನಾಗಿ ಪ್ರೆಸ್ ಮಾಡಿ. ಲೆಫ್ಟ್ ಸೈಡ್ ಮತ್ತೆ ರೈಟ್ ಸೈಡ್. ನಂತರ ಎರಡು ಮಂಡಿಗಳನ್ನ ಹೀಗೆ ಮಡಚಿ. 10 ಸೆಕೆಂಡ್ಸ್ ನೀವು ಹೋಲ್ಡ್ ಮಾಡಿ. ಸೊ ನೆಕ್ಸ್ಟ್ ಏನೇನು ಸ್ವಲ್ಪ ಡೈನಮಿಕ್ ಮಾಡೋಣ. ಸೊ ಬಲಗಾಲನ್ನ ಈ ಹೋಲ್ಡ್ ಬೆಂಡ್ ಮಾಡಿ ಇಟ್ಕೊಳ್ಳಿ. ಜೋರಾಗಿ ಪಾದ ಹೋಗಿ ಹಿಂದ್ಗಡೆ ನೆಲಕ್ಕೆ ತಾಗುವ ರೀತಿಯಲ್ಲಿ ಜೋರಾಗಿ ಹಿಂದಕ್ಕೆ ಬೀಳ್ಬೇಕು. ಹೀಗೆ ಹಿಡ್ಕೊಂಡು ಹೀಗೆ ತಲೆ ಹೋಗಿ ನೆಲಕ್ಕೆ ತಾಗ್ಬೇಕು ಆ ರೀತಿ. ಅವಾಗ ಚೆನ್ನಾಗಿ ತಲೆ ತಾಗ್ಲಿ, ಹೆದರ್ಬೇಡಿ. ಯೋಗ ಮ್ಯಾಟ್ ಮೇಲೆ ಹಿಂದಕ್ಕೆ ಬೀಳಿ, ಜೋರಾಗಿ ಹಿಂದಕ್ಕೆ ಬೀಳಿ. ಎಷ್ಟು ಜೋರಾಗಿ ಹಿಂದಕ್ಕೆ ಬೀಳ್ತೀರಾ ಅಷ್ಟು ಆರಾಮಾಗಿ ಹಿಂದಕ್ಕೆ ಹೋಗುತ್ತೆ. ನೆಲದಲ್ಲಿ ಮಾಡ್ಕೋಬೇಡಿ, ತಲೆ ಪೆಟ್ಟಾಗುತ್ತೆ.
ಜೋರ ಬೀಳ್ಬೇಕು, ಪೂರ್ತಿ ಪಾದ ಕೂಡ ಹಿಂದಕ್ಕೆ ಹೋಗ್ತಾ ಆಗುತ್ತೆ. ನೋಡೋಣ ಯಾವ ಆಗುತ್ತೆ ಹಿಂದಕ್ಕೆ ಪಾದನ. ಕಾಲು ಸ್ಟ್ರೈಟ್ ಆಗಿ ಇಟ್ಕೊಳ್ಳಿ, ಬೀಳಿ ಜೋರಾಗಿ ಹಿಂದಕ್ಕೆ, ಏನಾಗಲ್ಲ ಮಾಡಿ. ಮಂಡಿ ಸ್ಟ್ರೈಟ್ ಆಗಿ ಇಟ್ಕೊಳ್ಳಿ, ಒಂದ್ ಕಾಲು ಮಂಡಿ ಸ್ಟ್ರೈಟ್ ಇಟ್ಕೊಳ್ಳಿ, ಒಂದ್ ಮಂಡಿ ಮಡ್ಸ್ಬಿಟ್ಟು ಗಟ್ಟಿ ಇಟ್ಕೊಂಡು ಜೋರಾಗಿ ಬೀಳೋದಪ್ಪ ಹಿಂದಕ್ಕೆ ಅಷ್ಟೇ. ನೆಕ್ಸ್ಟ್ ಎರಡು ಕಾಲುಗಳನ್ನ ಜೋಡಿಸಿ ಇಟ್ಕೊಳ್ಳಿ ಹಾಗೂ ಹಿಂದಕ್ಕೆ ಬೀಳಿ ಜೋರಾಗಿ. ಪವನ ಮುಕ್ತಾಸನ ಅಂತ ಹೇಳ್ತೀವಿ. ಅಂದ್ರೆ ಹೊಟ್ಟೆಯಲ್ಲಿ ಎಲ್ಲೆಲ್ಲ ಸ್ಟಕ್ ಆಗಿರೋ ಗ್ಯಾಸ್ ಎಲ್ಲ ಸಂಪೂರ್ಣವಾಗಿ ರಿಲೀಸ್ ಆಗುತ್ತೆ. ಮಾಡಿ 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 ಮಾಡಿ. ನೆಕ್ಸ್ಟ್ ಮಲಾಸನಕ್ಕೆ ಬರೋಣ. ಈಗ ಕೂತ್ಕೊಳ್ಳಿ, ಮಲಾಸನ ಬನ್ನಿ. ಫಸ್ಟ್ ಕೈಗಳನ್ನು ಮಂಡಿ ಮೇಲೆ ಇಟ್ಕೊಳ್ಳಿ. ಮಂಡಿ ಮೇಲೆ ಇಟ್ಕೊಂಡು ಈಗ ಮಂಡಿನ ನೆಲಕ್ಕೆ ತಗಾಡ್ಸಿ.
ಇದೊಳ್ಳೆ ಪದ್ಧತಿ ಆಯ್ತು ಅಂತ ಇದ್ದೀರಾ? ಹಾಗೆ ಮಂಡಿ ಪೂರ್ತಿ ನೆಲಕ್ಕೆ. ಅದಕ್ಕೆ ಹೇಳಿದೆ, Indian toilet best toilet system ಅಲ್ವಾ? ಲೈಫ್ ಈಸಿ ಮಾಡ್ಕೊಂಡ್ಬಿಟ್ಟಿದೀವಿ. Okay, relax. Next Malasana. ಹೀಗೆ ನೋಡಿ, ಕಾಲುಗಳನ್ನ ಶೋಲ್ಡರ್ ಅಷ್ಟಾಗ್ಲ ಇಟ್ಕೊಳ್ಳಿ, ಪಾದಗಳಿಗೆ ಹೊರಮುಖವಾಗಿರ್ಲಿ, ಅವಾಗ ಈಸಿಯಾಗಿ ಬರುತ್ತೆ. ಕೈಗಳು ಹೀಗೆ ನೋಡಿ, ತೊಡೆ ಮಧ್ಯದಲ್ಲಿ ಇದೆ ನನ್ನ ಕೈಗಳು. ಹಿಂಬಡಿಗಳು ಕೂಡ ಸಾಧ್ಯ ಆದಷ್ಟು ನೆಲಕ್ತಾಗಲಿ. ಕಾಲ ಅಗಲ ಹಿಡ್ಕೊಂಡ್ರೆ ಹಿಂಬಡಿ ನೆಲಕ್ತಾಗತ್ತೆ, ಇಲ್ಲ ನೆಲಕ್ತಾಗಲ್ಲ. ಅಷ್ಟೇ ಸೀಕ್ರೆಟ್. ಈಗ ಕೈಗಳನ್ನು ಪಾದದ ಕೆಳಗಿಡ್ತೀನಿ. ಇಲ್ಲಿ ಪಾದದ ಕೆಳಗೆ ಕಾಣಿಸ್ತಾ ಇದೆ ಅಲ್ವಾ? ಪಾದದ ಕೆಳಗೆ, ಪಾದದ ಕೆಳಗಿದೆ. ಈ ಮೇಲಕ್ಕೆ ಹೋಲ್ಡ್ ಮಾಡಿ. ಎಷ್ಟು ಜಾಸ್ತಿ ಹೋಗ್ತಾ ಅಷ್ಟು ಜಾಸ್ತಿ ಆಮೇಲೆ ಕೆಳಗಡೆ ಕೂತ್ಕೊಳ್ಳಿ. ಮತ್ತೊಮ್ಮೆ ವಜ್ರಾಸನದಲ್ಲಿ ಕೂತ್ಕೊಳ್ಳಿ ಅಥವಾ ಸುಖಾಸನದಲ್ಲಿ ಕೂತ್ಕೊಳ್ಳಿ. ಎಸ್, ಅಗ್ನಿಸಾರ ಕ್ರಿಯೆ ಮಾಡಿ, ಆಯ್ತಾ? ಅಗ್ನಿಸಾರ ಕ್ರಿಯೆ ಅಂದ್ರೆ ಹೊಟ್ಟೆಯಲ್ಲಿರುವ ಡೈಜೆಷನ್ ಪವರ್ನ ಇನ್ಕ್ರೀಸ್ ಮಾಡುವಂತ ಕ್ರಿಯೆ, ಓಕೆನಾ? ಸೊ ವಜ್ರಾಸನದಲ್ಲಿ ಕೂತ್ಕೊಳ್ಳಿ ಹೀಗೆ. ಆನಂತರ ಉಸಿರನ್ನ ಹೊರಗಡೆ ಹಾಕಿ ಗಲ್ಲವನ್ನ ಹೀಗೆ ಎದೆಗೆ ಹಾಕಿ ಇಟ್ಕೊಳ್ಳಿ. ಆಮೇಲೆ ಹೊಟ್ಟೆನ ಒಳಗೆ ಎಳ್ಕೋಬೇಕು, ಪೂರ್ತಿಯಾಗಿ ಹೊರಗಡೆ ಬಿಡಬೇಕು, ಪೂರ್ತಿ ಒಳಗೆ ಬೆನ್ನಿನ ಮೇಲೆ ಎಳ್ದಿಟ್ಕೋಬೇಕು. ಗಲ್ಲ ಈಗ ತಾಕಿ ಹಿಡ್ಕೊಂಡು 3ರಿಂದ 5 ಬಾರಿ ಆ ರೀತಿ ಮಾಡಿ. ಆ ರೀತಿ ಒಂದ್ 2ರಿಂದ 3 ನಿಮಿಷ ಮಾಡಿ. ಹೀಗೆ ನಾನು ಉಸಿರನ್ನ ಹೊರಗಡೆ ಹಾಕ್ತೀನಿ. ಗಲ್ಲ ಎದೆ ಹತ್ರ ಇಟ್ಕೊಂಡು ಹೊಟ್ಟೆ ಪೂರ್ತಿ ಒಳಗೆ ಎಳ್ಕೋಬೇಕು. ಪೂರ್ತಿ ಒಳಗೆ ಎಳೆದಿಟ್ಕೋಬೇಕು ಎಷ್ಟು ಸಾಧ್ಯನ ಅಷ್ಟು. ಆಮೇಲೆ ರಿಲೀಸ್ ಮಾಡ್ದಂಗೆ ಒಳಗೆ ಹೊರಗೆ ಒಳಗೆ ಹೊರಗೆ ಮಾಡಿ. ಆಯ್ತಾ? ಒಂದ್ಸಲ ಉಸಿರನ್ನ ಹೋಲ್ಡ್ ಮಾಡಿದ್ರೆ 3 to 5 times ಮಾಡಬೇಕು. ಹಾಗೆ ಒಂದು 5 ನಿಮಿಷ ಶವಾಸನ ಮಾಡೋಣ. ಎಲ್ಲರೂ ಬೆನ್ನ ಮೇಲೆ ಮಾಡ್ಕೊಳ್ಳಿ. ಶವಾಸನವನ್ನು ನೀವೆಲ್ಲ ಕಲ್ತ್ಕೋಬೇಕು. ಇದು ಬಹಳ ಮುಖ್ಯವಾದ ಒಂದು ಕ್ರಿಯೆ. ಮಲ್ಕೊಂಬಿಡಿ, ಬೆನ್ನ ಮಲ್ಕೊಳ್ಳಿ, ಕ್ಯಾಮ್ರಾ ಕಡೆ ಗಮನ ಬೇಡ. ವಿಶ್ರಾಂತಿ, ವಿಶ್ರಾಂತಿ. ದೇಹಕ್ಕೆ ಮನಸ್ಸಿಗೆ ಆಳವಾದ ವಿಶ್ರಾಂತಿಯನ್ನು ಕೊಡೋಣ. ಸಂಪೂರ್ಣ ವಿಶ್ರಾಂತಿ. ಇಡೀ ದೇಹನ ಅತ್ಯಂತ ಸಡಿಲ ಬಿಡಿ. ಕಣ್ಣಿನ ರೆಪ್ಪೆಗಳು, ಕಣ್ಣು ಗುಡ್ಡೆಗಳು ಎಲ್ಲ ಸಡಿಲವಾಗಿರ್ಲಿ.
ಹಣೆಯ ಭಾಗ, ಗಲ್ಲ, ಕೆನ್ನೆಗಳು ಸಡಿಲವಾಗಿರ್ಲಿ, ಹಲ್ಲುಗಳು ಸಡಿಲವಾಗಿರ್ಲಿ. ದೇಹ ಸಡಿಲ ಬಿಟ್ಟಷ್ಟು ಬಿಟ್ಟಷ್ಟು ಮನಸ್ಸು ಕೂಡ ಸಡಿಲತೆಗೆ ಬರುತ್ತೆ. ಹಣೆಯ ಭಾಗ, ನೆತ್ತಿಯ ಭಾಗ, ತಲೆಯ ಹಿಂಭಾಗ, ತಲೆ ಬುರುಡೆ, ಮೆದುಳಿನ ಭಾಗ, ಎಡಭಾಗದ ಕಿವಿಯ ಭಾಗ, ಬಲಭಾಗದ ಕಿವಿಯನ್ನು ಗಮನಿಸಿ, ಮೂಗನ್ನು ಗಮನಿಸಿ, ಬಲ ಹೊರಳೆ ಎಡ ಹೊರಳೆ ಎಲ್ಲವನ್ನು ಗಮನಿಸಿ. ವಿಶ್ರಾಂತಿ. ಇನ್ನೊಂದು 5ರಿಂದ 10 ನಿಮಿಷ ನಾವು ಅತ್ಯಂತ ಆಳವಾದ ವಿಶ್ರಾಂತಿ ಸ್ಥಿತಿಗೆ ಹೋಗ್ತಿದ್ದೀವಿ. ಅದಕ್ಕೋಸ್ಕರ ಎಲ್ಲಾ ಕರ್ತವ್ಯಗಳನ್ನು ಪಕ್ಕಕ್ಕಿಡಿ, ಜವಾಬ್ದಾರಿಗಳ ಬಗ್ಗೆ ಯೋಚನೆ ಮಾಡೋದು ಬೇಡ. ಆಸೆಗಳು, ಗುರಿ, ಸಂಬಂಧಗಳು, ನಾನು, ನನ್ನದು, ಬೇಕು ಬೇಡ ಎಲ್ಲದನ್ನು ಬಿಟ್ಟು ಖಾಲಿಯಾಗ್ಬಿಡಿ. ಮಾನಸಿಕವಾಗಿ ಸಂಪೂರ್ಣ ಈ ಕ್ಷಣ ನನಗೇನು ಬೇಡ, ಪ್ರಪಂಚಕ್ಕೂ ನನಗೂ ಯಾವುದೇ ಸಂಬಂಧ ಇಲ್ಲ ಅನ್ನೋ ಒಂದು ಖಾಲಿತನಕ್ಕೆ ಬಂದ್ಬಿಡಿ. ವಿಶ್ರಾಂತಿ. ಮುಖವನ್ನು ಸಡಿಲ ಬಿಡಿ. ತಲೆಯ ಭಾಗ, ಭುಜ, ಹೆಗಲಿನ ಭಾಗವನ್ನು ಗಮನಿಸಿ. ಬೆನ್ಮೂಳೆಯಿಂದ ಮೇಲಿಂದ ಕೆಳಗಿನವರೆಗೆ ನಿಧಾನಕ್ಕೆ ಒಂದೊಂದೇ ಇಂಚು ಗಮನಿಸ್ತಾ ಕೆಳಗಡೆ ಹೋಗಿ. ಗಮನಿಸಿದಷ್ಟು ಅತ್ಯಂತ ಆಳವಾದ ವಿಶ್ರಾಂತಿ ಸ್ಥಿತಿಗೆ ನೀವು ತಲುಪ್ತಾ ಇದ್ದೀರಾ. ಬಲಭಾಗದ ಭುಜದ ಭಾಗ ಮೇಲಿಂದ ಕೆಳಗಿನವರೆಗೆ ಗಮನಿಸಿ. ಬಲಗೈನ ಅಲ್ಲಿನ ಮೂಳೆಗಳನ್ನ, ಮಾಂಸಖಂಡಗಳನ್ನ ಎಲ್ಲಾನ ಗಮನಿಸ್ತಾ ಮೇಲಿಂದ ಕೆಳಗಿನವರೆಗೆ ಬೆರಳಿನ ತುದಿಯವರೆಗೂ ಉಗುರುವರೆಗೂ ಗಮನಿಸಿ. ಅದೇ ರೀತಿಯಲ್ಲಿ ಎಡಗಡೆ ಸಹ ಗಮನಿಸೋದನ್ನ ಶುರು ಮಾಡಿ.
ಎಡಗೈನ ಭುಜ, ಭುಜದ ಭಾಗದಿಂದ ಹಿಡಿದು ಬೆರಳಿನವರೆಗೆ ಸೂಕ್ಷ್ಮವಾಗಿ ಗಮನಿಸ್ತಾ ಗಮನಿಸ್ತಾ ಬನ್ನಿ. ವಿಶ್ರಾಂತಿ. ಎದೆಯ ಭಾಗ, ಹೊಟ್ಟೆಯ ಭಾಗ, ಬಲಗಾಲನ್ನ ತೊಡೆಯ ಭಾಗದಿಂದ ಪಾದದವರೆಗೆ ನಿಧಾನವಾಗಿ ಗಮನಿಸ್ತಾ ಕೆಳಗಡೆ. ಇಡೀ ಪ್ರಪಂಚಕ್ಕೂ ನನಗೂ ಯಾವುದೇ ಸಂಬಂಧ ಇಲ್ಲ. ಅದೇ ರೀತಿಯಲ್ಲಿ ಎಡಭಾಗದ ತೊಡೆಯ ಭಾಗದಿಂದ ಪಾದದ ಬೆರಳಿನವರೆಗೂ ಗಮನಿಸ್ತಾ ಬನ್ನಿ. ಮಾನಸಿಕವಾಗಿ ಸಂಪೂರ್ಣ ಖಾಲಿಯಾಗಿದ್ದೇವೆ. ದೈಹಿಕವಾಗಿಯೂ ಆಳವಾದ ವಿಶ್ರಾಂತಿ ಸ್ಥಿತಿಯಲ್ಲಿದ್ದೇವೆ. ನಮ್ಮ ದೇಹ ಹಾಗೂ ಮನಸ್ಸನ್ನ ವಿಶ್ವ ಚೈತನ್ಯ ಶಕ್ತಿಗೆ ಅರ್ಪಿಸಿದ್ದೇವೆ. ನಾವು ದೇಹವನ್ನ ಮನಸ್ಸನ್ನ ಎರಡನ್ನೂ ನಿಯಂತ್ರಣವನ್ನ ಬಿಟ್ಬಿಟ್ಟು ವಿಶ್ವ ಚೈತನ್ಯ ಶಕ್ತಿಯ ಆ ನಿಯಂತ್ರಣಕ್ಕೆ ಕೊಟ್ಟಿದ್ದೇವೆ. ಅದು ಈ ಖಾಲಿತನದಲ್ಲಿ ದೈಹಿಕವಾಗಿ ಮಾನಸಿಕವಾಗಿ ಎಲ್ಲ ಸಮಸ್ಯೆಗಳನ್ನ ಸರಿಪಡಿಸ್ತಾ ಬರುತ್ತೆ. ವಿಶ್ರಾಂತಿ, ಅತ್ಯಂತ ಆಳವಾದ ವಿಶ್ರಾಂತ ಸ್ಥಿತಿ. ವಿಶ್ರಾಂತಿ. ನಾನೀಗ 10ರಿಂದ 1 ಎಣಿಸ್ತೀನಿ. ಆಗ ವಿಶ್ವ ಚೈತನ್ಯ ಶಕ್ತಿ ನಿಮ್ಮ ದೇಹದ ಪ್ರತಿಯೊಂದು ಚರ್ಮ, ಮೂಳೆ, ಮಾಂಸ, ನರನಾಡಿಗಳು ಎಲ್ಲ ಅಂಗಾಂಗಗಳಿಗೆ ಪ್ರವೇಶ ಮಾಡಿ ಸಂಪೂರ್ಣ ಗುಣಪಡಿಸುತ್ತೆ, ಹೀಲ್ ಮಾಡುತ್ತೆ. 10, ಮುಖದ ಭಾಗ, ತಲೆಯ ಭಾಗ, ಬೆನ್ನು, ಕೈ ಕಾಲುಗಳನ್ನೆಲ್ಲ ಆವರಿಸಿಕೊಂಡಿದೆ. ಈ ಕ್ಷಣಕ್ಕೆ ನಾನು ಯಾರೂ ಅಲ್ಲ, ನನಗೇನು ಬೇಕಾಗಿಲ್ಲ, ಪ್ರಪಂಚಕ್ಕೂ ನನಗೂ ಸಂಬಂಧನೇ ಇಲ್ಲ. ನಾನು ಅನ್ನೋ ಅಸ್ತಿತ್ವವನ್ನು ಬಿಟ್ಟು ಬಿಡಿ, ನಾನು ಅನ್ನೋ ಗುರುತಿಸುವಿಕೆಯನ್ನ ಬಿಟ್ಟುಬಿಡಿ, ಎಲ್ಲದನ್ನು ಬಿಟ್ಟು ವಿಶ್ವ ಚೈತನ್ಯ ಶಕ್ತಿಗೆ ಶರಣಾಗ್ಬಿಟ್ಟಿದ್ದೀನಿ. ನಾನು ಅನ್ನೋ ಆ ಗುರುತು ಬೇಡ. ಎದೆಯ ಭಾಗ, ಹೊಟ್ಟೆಯ ಭಾಗ, ಕೈ ಕಾಲುಗಳು ಎಲ್ಲದನ್ನು ದೈಹಿಕವಾಗಿ ಸಹ ನಾನು ಅಂತ ಗುರುತಿಸಿಕೊಳ್ಳೋದೇ ಬೇಡ. ಎಷ್ಟು ಅದ್ಭುತವಾಗಿದೆ ಈ ಒಂದು ವಿಚಾರ. ದೈಹಿಕವಾಗಿ ನಾನು ಅಂತ ಗುರುತಿಸ್ಕೊಳ್ಳೋದು ಬೇಡ, ಮಾನಸಿಕವಾಗಿ ನಾನು ಅಂತ ಗುರುತಿಸ್ಕೊಳ್ಳೋದು ಬೇಡ. ಅಲ್ಲಿಗೆ ನಮ್ಮ ಎಲ್ಲ ಕಷ್ಟಗಳ ಪರಿಹಾರ. 9, ಮಾನಸಿಕವಾಗಿ ಸಹ ನಾನು ನನ್ನದು ಬೇಕು ಬೇಡ ಏನೂ ಇಲ್ಲ ನಂದು. ವಿಶ್ರಾಂತಿ. 8, ನನಗೆ ದೇಹದ ಮೇಲೆ ಗಮನ ಬೇಡ, ಮನಸ್ಸಿನ ಮೇಲೂ ಗಮನ ಬೇಡ. 7, 6, ವಿಶ್ರಾಂತಿ ವಿಶ್ರಾಂತಿ. 5, ದೇಹ, ಮನಸ್ಸು, ನಾನು ಅನ್ನೋ ಎಲ್ಲ ಅಸ್ತಿತ್ವವನ್ನು ಬಿಟ್ಟು ಬಿಟ್ಟಿದ್ದೀನಿ. 4, ಸ್ವಚ್ಛಂದವಾದ ಖಾಲಿತನವನ್ನ ಆನಂದಿಸ್ತಾ ಇದ್ದೇನೆ. 3, 2, ಅದ್ಭುತವಾದ ಖಾಲಿತನ.
ನಾನು ಯಾರೂ ಅಲ್ಲ, ನನಗೇನು ಬೇಕಾಗಿಲ್ಲ, ನಾನು ಅನ್ನೋ ಅಸ್ತಿತ್ವನೇ ಇಲ್ಲ. ದೈಹಿಕವಾಗಿ ಮಾನಸಿಕವಾಗಿ ಯಾವುದೇ ರೀತಿಯಲ್ಲಿ ಯಾವ ಅಸ್ತಿತ್ವವನ್ನು ಉಳಿಸಿಕೊಳ್ಳೋದು ಬೇಡ. ವಿಶ್ರಾಂತಿ. ಎರಡು, ನಮ್ಮ ಎಲ್ಲ ಅಸ್ತಿತ್ವ ನಾಶ ಆದಾಗ ನಾವು ಪರಿಪೂರ್ಣವಾದ ಮೌನ ಅಥವಾ ಖಾಲಿತನ ಅಥವಾ ಆನಂದದ ಸ್ಥಿತಿಗೆ ತಲುಪಿದ್ದೀವಿ. ಎಲ್ಲ ಆಸೆ, ಗುರಿ ಎಲ್ಲವನ್ನ, ಎಲ್ಲ ಅಸ್ತಿತ್ವಗಳನ್ನ, ಎಲ್ಲದನ್ನ ನಾಶ ಮಾಡಿದಾಗ ಶಾಂತಿ, ನೆಮ್ಮದಿ, ಆನಂದ, ಖಾಲಿತನ ನಮಗೆ ಲಭಿಸುತ್ತೆ. ಅಂತ ಅದ್ಭುತವಾದ ಸ್ಥಿತಿಯನ್ನು ನಾವು ತಲುಪಿದ್ದೇವೆ. ಒಂದು, ವಿಶ್ರಾಂತಿ. ವಿಶ್ರಾಂತಿ. ನಿಧಾನವಾಗಿ ಮೇಲಿದ್ದು ಕುತ್ಕೊಳ್ಳಿ. ಜಾಗೃತರಾಗಿ, ಜಾಗೃತರಾಗಿ, ಜಾಗೃತರಾಗಿ. ಕೈ ಕಾಲುಗಳಿಗೆ ಸ್ವಲ್ಪ ಚಲನೆಯನ್ನು ಕೊಡಿ. ಕೈ ಕಾಲುಗಳಿಗೆ ಸ್ವಲ್ಪ ಚಲನೆಯನ್ನು ಕೊಟ್ಟು ನಿಧಾನಕ್ಕೆ ಮೇಲೆದ್ದು ಕೂತ್ಕೊಳ್ಳಿ.
ಬಿಟ್ಕೊಳ್ಳಿ.